ಸ್ವಲ್ಪ ರೆಡಿಯಾಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಏನಿಲ್ಲ, ಒಂದು ಲಿಪ್ ಬಾಮ್ ಹಚ್ಬಿಟ್ಟು ಹಣೆಗೆ ಇಟ್ಕೊಳ್ಳೋದು ಅಷ್ಟೇ ನನ್ನ ಡೈಲಿ ಮೇಕಪ್ ರುಟೀನ್ ಅಂತ. ಅಂದರೆ ಡೈಲಿ ಹಣೆಗಿಡ್ತೀನಿ. ಕೆಲವರಿಗೆ ಡೌಟ್ ನಾನು ಹಣೆಗಿಡಲ್ಲ ಅಂತ. ನಾನು ಆದರೆ ಡೈಲಿ ಹಣೆಗಿಡ್ತೀನಿ. ಅದಕ್ಕೆ ಈ ವಿಡಿಯೋ ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಇಟ್ಟು ಶೂಟ್ ಮಾಡ್ತಾಯಿದ್ದೀನಿ, ನೀಟಾಗಿ ನಾನು ಹಣೆಗಿಟ್ಟಿದ್ದು ಕಾಣಲಿ ಅಂತ ಅಷ್ಟೇ.
ಸೊ ಹಾಯ್, ಹಲೋ, ನಮಸ್ಕಾರ, welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವಾಗ ಮಧ್ಯಾಹ್ನ ಆಗಿದೆ, ಆದರೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಬೆಳಗ್ಗೆನೇ ಮಾಡಿದ್ದೀನಿ. ನನ್ನ ರುಟೀನ್ ಯಾವ ಥರ ಇತ್ತು ಇವತ್ತು, ತಿಂಡಿ ಊಟಕ್ಕೆಲ್ಲ ಏನೇನು ಮಾಡಿದೆ, ಹೊಸ ಥರದ್ದು ಯೂಟ್ಯೂಬ್ ನೋಡಿ ಟ್ರೈ ಮಾಡಿದೆ, ಅದ್ರದ್ದು ಫೈನಲ್ ರಿಸಲ್ಟ್ ಯಾವ ಥರ ಬಂತು ಅಂತ ಈ ವ್ಲಾಗಲ್ಲಿ ನೋಡ್ಬೋದು. ಸೊ ಇಂಟ್ರೊಡಕ್ಷನ್ ಕೊಡೋಣ ಅಂತ ಅಂದ್ಕೊಂಡೆ. ಐಶು ಅಷ್ಟೊತ್ತಿಗೆ ಮಲಗಿದ್ದವಳು ಎದ್ಬಿಟ್ಲು, ಹಾಗಾಗಿ ಅವಳ ಜೊತೆನೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಐಶುಗೆ ಏನು ಬೇಕು? ಹಾಂ, ಹಾಲು ಬೇಕಂತೆ. ಸೊ ಅವಳಿಗೆ ಹಾಲು ಕೊಟ್ಟು ಆಮೇಲೆ ಇವಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಬೇಕು. ಒಂದು ಸಿಂಪಲ್ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ, ಅದನ್ನು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟರೊಳಗೆ ನನ್ನ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಏನೆಲ್ಲ ನಡೀತು ಅಂತ ನೀವು ಹೋಗಿ ನೋಡ್ಕೊಂಬನ್ನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಆತು, ಇನ್ನೂ ನಿದ್ರೆ ಆಗಿಲ್ಲ ನಿಂದು? ಖಾರ ಬಾಯ್ ಮಾಡಿಬಿಡು, ಸಪೋರ್ಟ್ ಮಾಡಿ, ಏನು ಸಪೋರ್ಟ್ ಅಂತೇಳು. ಬಾಯ್.
ನನ್ನ ದಿನ ಸ್ಟಾರ್ಟ್ ಆಗೋದೇ ಕಿಚನಿಂದ. ಇವಾಗ ಸ್ವಲ್ಪ ಬೇಗ ಎದ್ದಿದ್ದೆ ಐಶುಗಿಂತ. ಹಾಗಾಗಿ ಬ್ರೇಕ್ಫಾಸ್ಟಿಗೆ ಏನು ಮಾಡಬೇಕು, ಲಂಚಿಗೆ ಏನು ಮಾಡಬೇಕು, ಯಾವೆಲ್ಲ ತರಕಾರಿ ಬೇಕು ಅಂತೆಲ್ಲ ಹೇಳಿಬಿಟ್ಟು ಅದನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೆ. ಇದೊಂದು ಕೆಲಸ ಆದರೆ ದೊಡ್ಡ ಕೆಲಸ ಆಗುತ್ತೆ ನೋಡಿ. ಶುಂಠಿ ತಂದು ಒಂದು ತಿಂಗಳಾಯಿತು, ಅದು ಒಳಗೊಳಗೆ ಕೊಳ್ತೋದಂಗಾಯಿತು, ಅದನ್ನು ಬಿಸಾಕಿದ್ದಾಯಿತು. ಮತ್ತು ಐಶು ಎದ್ದ ತಕ್ಷಣ ಹಾಲು ಬೇಕು ಹಾಲು ಬೇಕು ಅಂತ ಹೇಳ್ತಾಳೆ. ಹಾಗಾಗಿ ಇವತ್ತು ಬೇಗ ಎದ್ದಿದ್ನಲ್ವ, ಫಸ್ಟಿಗೆ ಕಾಯಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕಾಯ್ಸೋಕ್ಕಿಟ್ಟಿದ್ದೆ. ಅದು ತಣ್ಣಗಾಗೋ ತನಕನೂ ಅವಳು ಕಾಯಲ್ಲ, ಅಷ್ಟು ಗಡಿಬಿಡಿ ಗಡಿಬಿಡಿ ಮಾಡ್ತಾಳೆ. ಇವತ್ತೊಂದು ಅವಲಕ್ಕಿದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾಯಿದ್ದೀನಿ, ತುಂಬ ಡಿಫ್ರೆಂಟ್ ಸ್ಟೈಲಲ್ಲಿ, ತುಂಬ ಈಸಿ ಮಾಡೋದು. ಅದು ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ. ಪ್ಲೀಸ್ ಆ ವಿಡಿಯೋನ ಚೆಕ್ ಮಾಡಿ. ರೆಸಿಪಿ ಒಂದು ನಿಮಿಷದಲ್ಲಿ ತೋರಿಸಿರ್ತೀನಿ ಕ್ವಿಕ್ಕಾಗಿ, ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಅದರದ್ದು ಫೈನಲ್ ರಿಸಲ್ಟ್ ನೋಡಿ ಈ ಥರ ಬರುತ್ತೆ. ನಾನು ವೀಡಿಯೋ ಶೂಟ್ ಮಾಡಿ ಬ್ರೇಕ್ಫಾಸ್ಟ್ ಮಾಡೋಷ್ಟೊತ್ತಿಗೆ ಐಶುನು ಎದ್ದಿದ್ಲು. ಹಾಗಾಗಿ ಅವಳನ್ನು ಅಲ್ಲಿ ಸ್ಲ್ಯಾಬ್ ಮೇಲೆ ಕೂರಿಸ್ಕೊಂಡು ಮಾತಾಡಿಸ್ತಾ ಫುಲ್ ಕಂಪ್ಲೀಟ್ ಮಾಡಿದೆ ಬ್ರೇಕ್ಫಾಸ್ಟು. ಎಷ್ಟು ಚೆನ್ನಾಗಿದೆ ನೋಡಿ. ಅವಲಕ್ಕಿನೂ ಕರೆಕ್ಟು ಹದದಲ್ಲಿ ಮಾಡಬೇಕು, ಇಲ್ಲಾಂದರೆ ಮುದ್ದು ಮುದ್ದೆ ಆಗುತ್ತೆ. ಸ್ಟಾರ್ಟಿಂಗ್ ಮದುವೆ ಆಗಿದ್ದ ಸ್ಟಾರ್ಟಿಂಗಲ್ಲಿ ಅದೇ ಥರ ಆಗ್ತಾಯಿತ್ತು ನನಗೆ. ಫೈನಲಿ ನಾನು ಅರಿಶಿನ ಪುಡಿನ ತೊಗೊಂಬಂದೆ. ಸೊ ಒಬ್ಬರು ನನ್ನ ಸಬ್ಸ್ಕ್ರೈಬರು ಚೈತ್ರ ಅಂತ, ಅವರು ಎಲ್ಲ ವೀಡಿಯೋಕ್ಕೂ ನನಗೆ ಏನಾದ್ರು ಸಜೆಷನ್ ಕೊಡ್ತಾರೆ, ಕಮೆಂಟ್ ಮಾಡ್ತಾರೆ, ಖುಷಿ ಆಯಿತು. ಅವರು ಫ್ರಿಜ್ ಟೂರ್ನ ಮಾಡಿ ಅಂತ ಕೇಳಿದ್ದಾರೆ. ಈ ವೀಕಲ್ಲೇ ನಾನು ಫ್ರಿಜ್ ಟೂರ್ನ ಮಾಡ್ತೀನಿ. ಯಾಕೆಂದರೆ ಕ್ಲೀನಿಂಗೆಲ್ಲ ಮಾಡೋಕ್ಕಿರುತ್ತಲ್ಲ, ಕಿಚನ್ ಕ್ಲೀನ್ ಮಾಡ್ತಾ ಫ್ರಿಜ್ಜು ಕ್ಲೀನ್ ಮಾಡೋಕ್ಕಿದೆ. ಫುಲ್ ಕ್ಲೀನ್ ಮಾಡಿ ನಾನು ಯಾವ ಥರ ಸ್ಟೋರೇಜ್ ಮಾಡ್ತೀನಿ ತರಕಾರಿಗಳನ್ನೆಲ್ಲ ಅಂತ ಒಂದು ಫ್ರಿಜ್ ಟೂರ್ನ ನಿಮಗೋಸ್ಕರ ಮಾಡ್ತೀನಿ ಅಂತ ಹೇಳ್ತಾ, ಇವಾಗ ಐಶು ಸ್ವಲ್ಪ ಎತ್ಕೊಳ್ಳಮ್ಮ ಅಂತ ಹಠ ಮಾಡ್ತಾಯಿದ್ಲು. ಎತ್ಕೊಂಡ್ರೆ ಕೆಳಗಿಳಿಸು ಅಂತ ಹಠ ಮಾಡ್ತಾಯಿದ್ಲು. ಹಾಗೆ ಒಂದು ಸ್ವಲ್ಪ ಹೊತ್ತು ಅವಳನ್ನು ಆಟ ಆಡಿಸ್ತಾ ಇದ್ದೆ. ಒಂದೊಂದು ಸತಿ ಕಿರಿಕಿರಿ ಕಿರಿಕಿರಿ ಮಾಡ್ತಾ ಇರ್ತಾಳೆ. ನಾನು ಹೇಳೋದೊಂದು, ಅವಳು ಮಾಡೋದೊಂದು, ಆ ಥರ. ನನ್ನ ಮಾತು ಅವಳು ಕೇಳಲ್ಲ, ಅವಳ ಮಾತು ನಾನು ಕೇಳಲ್ಲ, ಆ ಥರ ಆಗ್ತಾ ಇರುತ್ತೆ. ಸೊ ಇವಾಗ ಮಧ್ಯಾಹ್ನಕ್ಕೆ ಒಂದು ಯೂಟ್ಯೂಬ್ ನೋಡಿಬಿಟ್ಟು ಏನೋ ಹೊಸ ಥರ ಸಾಂಬಾರು ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೆ. ಬನ್ನಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಅವರೆಕಾಳಿದೆಯಲ್ಲ, ಅದನ್ನ ಹಾಕ್ಕೋತಾ ಇದ್ದೀನಿ. ಒಂದು ಸತಿ ವಾಶ್ ಮಾಡಿ. ಇದು ರೆಡಿ ಸಿಗುತ್ತೆ, ಅಂದರೆ ಪ್ಯಾಕೆಟಲ್ಲಿ ಸಿಗುತ್ತಲ್ಲ, 100 ಗ್ರಾಮ್ 200 ಗ್ರಾಮ್ ಆ ಥರ ತೊಗೊಂಡೆ. ಸ್ವಲ್ಪ ಕಡಿಮೆ ಇತ್ತು ಕಾಳು ಅಂತ ಅಂದ್ಬಿಟ್ಟು ಒಂದೆರಡು ಮೂರು ಆಲೂಗೆಡ್ಡೆನ ಹಾಕ್ಕೊಂಡೆ. ಹಾಗೆ ದೊಡ್ಡ ದೊಡ್ಡಕ್ಕೆ ಹೆಚ್ಚಿದಂಥ ಟೊಮೊಟೊ, ಎರಡೇ ಟೊಮೊಟೊ, ಅದನ್ನು ಹೆಂಗೋ ಮಿಕ್ಸಿಗೆ ಹಾಕ್ಕೋಬೇಕು. ಹಾಗಾಗಿ ಎರಡೇ ಪೀಸ್ ಮಾಡಿ ಒಂದು ಟೊಮೊಟೊನ ಎರಡು ಪೀಸ್ ಮಾಡಿಬಿಟ್ಟು ಹಾಕಿದೆ. ರುಚಿಗೆ ಅಂದರೆ ಕಾಳಿಗೆ ಆಲೂಗೆಡ್ಡೆಗೆ ಉಪ್ಪು ಹಿಡಿಯೋಂಗೆ ಸ್ವಲ್ಪ ಉಪ್ಪು ಹಾಕಿ 2 ವಿಷಲ್ ಕೂಗಿಸ್ಕೊಳ್ಳಿ, ಸಾಕಾಗತ್ತೆ, ಏನು ಜಾಸ್ತಿ ಬೇಡ. ಅದು ಮಸಾಲೆಗೆ, ಸಾಂಬಾರು ಮಸಾಲೆಗೆ ಏನು ಬೇಕಂದರೆ 1 ಸ್ಪೂನ್ ಅಕ್ಕಿ, 1 ಸ್ಪೂನ್ ಧನಿಯಾ, ಅರ್ಧ ಅರ್ಧ ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ 1/4 ಸ್ಪೂನಷ್ಟು ಜೀರಿಗೆ. ನಾನು ಅಕ್ಕಿ ಹಾಕಿಬಿಟ್ಟು ಸಾಂಬಾರು ಮಾಡ್ತಾರೆ ಅನ್ನೋದೇ ನಂಗೆ ಡೌಟ್ ಆಯ್ತಾಯ್ತಾ ಫಸ್ಟ್ ಟೈಮ್ ನೋಡಿದಾಗ. ಇನ್ನೊಂದು ಟ್ವಿಸ್ಟ್ ಏನಂದರೆ ಚಕ್ಕೆ, ಮರಾಠಿ ಮೊಗ್ಗು, ಹಾಗೆ ಒಂದು 4-5 ಲವಂಗ, ಹಾಗೆ ಒಂದೇ ಒಂದು ಏಲಕ್ಕಿ, ಮತ್ತು ಒಂದು 6-7 ಕಾಳು ಮೆಣಸು ಹಾಕಿದರು. ಚಕ್ಕೆ, ಲವಂಗ, ಅಕ್ಕಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರಾ ಅಂತ ಸಿಕ್ಕಾಪಟ್ಟೆ ಡೌಟ್ ಆಯಿತು. ಇದನ್ನು ಟ್ರೈ ಮಾಡೇ ಬಿಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸು ನಾನು ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಂತೂ ಬೇಕೇ ಬೇಕಲ್ವ, ಒಂದು ಸ್ವಲ್ಪ ಕರಿಬೇವು ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಈರುಳ್ಳಿ ಬೆಳ್ಳುಳ್ಳಿ ಸಾಂಬಾರಿಗೆ ಯೂಸ್ ಮಾಡೋದೇ ರೇರು, ಒಂದು 4 ತಿಂಗ್ಳಿಗೆ ಒಂದು ಸತಿ ಯೂಸ್ ಮಾಡ್ತೀವೇನೋ. ಅದ್ರಲ್ಲಿ ಚಕ್ಕೆ ಲವಂಗ ಎಲ್ಲ ಹಾಕ್ಬಿಟ್ಟು ಸಾಂಬಾರಂತೂ ನಾವು ಮಾಡಿದ್ದೇ ಇಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ಹಾಗಾಗಿ ಇದನ್ನು ಯಾವಾಗಲೂ ಒಂದೇ ಥರದ್ದು ಬೇಡ, ಹೊಸತನ ಟ್ರೈ ಮಾಡೋಣ ಅಂತ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ತಣ್ಣಗಾದ್ಮೇಲೆ ಕಾಯಿ ತುರಿ 1 ಕಪ್ಪಷ್ಟು, ಮತ್ತು ಮಸಾಲೆ ಏನು ಫ್ರೈ ಮಾಡಿಟ್ಟಿದ್ವಿ ಅದು, ಕಾಯೆಲ್ಲ ಹೆಚ್ಚು ಕಡಿಮೆ ಏನು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪನೇ ಸ್ವಲ್ಪ ಹುಣಸೆ ಹುಳಿ ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನಷ್ಟು ಬೆಲ್ಲ.
ಮತ್ತು ಬೇಯಿಸಿಟ್ಟಿರುವಂಥ ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ನಾನು ಈ ರೆಸಿಪಿ ಏನು ನೋಡಿದೆ ಯೂಟ್ಯೂಬಲ್ಲಿ ಅದೇ ಡಿಟ್ಟೋ ಡಿಟ್ಟೋ ಮಾಡಿದ್ದೀನಿ, ಏನೂ ಚೇಂಜಸ್ ಮಾಡಲಿಲ್ಲ. ಅವ್ರು ಆಲೂಗೆಡ್ಡೆ ಯೂಸ್ ಮಾಡಿಲ್ಲ, ನಾನು ಆಲೂಗೆಡ್ಡೆ ಯೂಸ್ ಮಾಡಿದ್ದೀನಿ. ಅದೊಂದೇ ಬಿಟ್ಟರೆ ಮತ್ತೆಲ್ಲ ಸೇಮು. ಈ ಥರ ಪೇಸ್ಟ್ ಆದರೆ ಸಾಕಾಗತ್ತೆ. ಇವಾಗ ಕುಕ್ಕರಲ್ಲೇ ಕಾಳು ಮತ್ತು ಆಲೂಗೆಡ್ಡೆ ಬೆಂದಿರತ್ತಲ್ವ, ಅದಕ್ಕೆ ಮಸಾಲೆ ಹಾಕಬೇಕು. ನಂಗೆ ಮಾಡೋಕ್ಕೆ ಇದು ಭಯ ಒಂಥರ, ಯಾಕೆಂದರೆ ಈ ಥರದ್ದೆಲ್ಲ ನಾವು ಟ್ರೈನೇ ಮಾಡಿಲ್ಲ, ನೋಡಲೂ ಇಲ್ಲ, ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಒಂಥರ ಡೌಟ್ ಇತ್ತು. ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ನೀರು ಹಾಕಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕುದಿಯೋಕ್ಕೆ ಬಿಡಿ. ಮಸಾಲ ಏನು ಗೊತ್ತಾ, ಕುದೀತಾ ಕುದೀತಾ ನಂಗೆ ಏನು ಅನಿಸ್ತಿತ್ತು, ಯಾಕಾದರೂ ಮಾಡಿದೆ ಅಂತ ಅನಿಸ್ತಿತ್ತು. ಇದ್ರ ಬದಲು ಯಾವ್ದಾದ್ರು ಇದೇ ಮಸಾಲ ಹಾಕಿ ಅವರೆಕಾಳು ಹಾಕಿ ರೈಸ್ ಬಾತ್ ಮಾಡಿದರೆ ಯಾವ ಥರ ಟೇಸ್ಟು ಆ ಥರ ಟೇಸ್ಟ್ ಬರುತ್ತೆ ಅಂತ ನನಗೆ ಮಾಡಬೇಕಾದ್ರೆ ಗೊತ್ತಾಗ್ತಿತ್ತು. ಅಯ್ಯೋ ರಾಮ, ಇದನ್ನು ಟ್ರೈ ಮಾಡಿ ತಪ್ಪಾಯಿತು ಅಂತ ಅಂದ್ಕೊಂಡೆ. ನನಗೆ ಊಟ ಮಾಡಬೇಕಾದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ನಂಗೆ ವ್ಲಾಗ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ನಂಗೆ ಈ ಟೇಸ್ಟ್ ಒಂಚೂರು ಇಷ್ಟ ಆಗಲಿಲ್ಲ. ನಮ್ಮ ಮಾಮೂಲಿ ಟೇಸ್ಟೇ ಚೆನ್ನಾಗಿದೆ, ಅದನ್ನೇ ಮಾಡಬೇಕು ಇನ್ಮೇಲೆ ಅಂತ ಅಂದ್ಕೊಂಡೆ. ನಿಮಗೆ ಯಾರಾದ್ರು ಈ ಟೇಸ್ಟ್ ಇಷ್ಟ ಆದರೆ, ಮಸಾಲ ಮಸಾಲ ಜಾಸ್ತಿ ಇದ್ದರೂ ಪರವಾಗಿಲ್ಲ ಅಂತ ಅನಿಸಿದ್ರೆ ಇದನ್ನು ನೀವು ಟ್ರೈ ಮಾಡ್ಬೋದು. ಬಟ್ ನನಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ಅದೇ ರೈಸ್ ಬಾತ್ ಮಾಡಿದರೆ ಇದಕ್ಕಿಂತ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡೆ. ನನಗೇನೋ ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ವೀಡಿಯೋನ ನಾನು ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನ ಮೇಲೆ ಒಂದು 4 ಗಂಟೆ ಆಗಿತ್ತು ಅನಿಸುತ್ತೆ. ಐಶು ಎದ್ದ ಮೇಲೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡೋಣ ಅಂತ ಅಂದ್ಕೊಂಡೆ. ಕಚ್ಚಿ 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 ಅಂತ ಹೇಳ್ತಾಯಿದ್ಲು. ಕಚ್ಚಿ ಅಂದರೆ ಯಾವ್ದಾದ್ರು ಹುಳ ಆ ಥರದಕ್ಕೆ. ನಾನು ಇಲ್ಲೆಲ್ಲಿ ಕಚ್ಚಿ ಇದೆ ಅಂತೆಲ್ಲ ಹೇಳ್ತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡಿದ್ರೆ ಆ ಟವಲಲ್ಲಿ ಇದೆ ನೋಡಿ ಚಿಟ್ಟೆ, ಅದು ಹಾರಿದ ಮೇಲೆ ಗೊತ್ತಾಯಿತು, ಹೋ ಇದಕ್ಕೆ ಇವಳು ಕಚ್ಚಿ ಕಚ್ಚಿ ಅಂತ ಹೇಳ್ತಾ ಇದ್ದಾಳಾ ಅಂತ. ಪಾಪ ಹೆದ್ರುಕೊಂಡು ಅಮ್ಮ ಕಚ್ಚಿ ಅಮ್ಮ ಕಚ್ಚಿ ಅಂತ. ನಾನು ಅದನ್ನು ಅಬ್ಸರ್ವೇ ಮಾಡಿರಲಿಲ್ಲ. ಆಮೇಲೆ ಕಚ್ಚಿ ಇದೆ ಸುಮ್ಮನೆ ಕೂತ್ಕೊ ಅಂತ ಹೇಳಿ ಅವಳಿಗೆ ಮಂಗನ್ ಮಾಡಿ ನಾನು ಆರಾಮಾಗಿ ಇವತ್ತು ಬಟ್ಟೆನ ಫೋಲ್ಡ್ ಮಾಡಿದೆ.
ಸೊ ಹೋದ ವ್ಲಾಗಲ್ಲಿ ಹೇಳಿದ್ದೆ ಮೀಶೋದಿಂದ ಒಂದು ಪಾರ್ಸಲ್ ಬಂದಿದೆ ಐಶುಗೋಸ್ಕರ ಅಂತ. ಅದು ಈ ಪ್ಯಾಂಟು, 6 ಪ್ಯಾಂಟ್ ಏನೋ ಬಂದಿದೆ, ಕಲರ್ ಕಲರ್ ಕಲರು, ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನು 6ಕ್ಕೂ. ಸೊ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಬಟ್ ನನಗೇನೋ ಇಷ್ಟ ಆಗಲಿಲ್ಲ. ಇದು ಫಿಟ್ಟಿಂಗ್ ಆಗಿರ್ಬೋದು ಅಥವಾ ಹಾಕಿದಾಗ ಇದು ಒಂದು ಚೂರು ಚೆನ್ನಾಗಿ ಕಾಣಲ್ಲ. ಈ ಪ್ರಿಂಟ್ ಬೇಡಿತ್ತು ಅಂತ ಅನಿಸುತ್ತೆ. ನಾನು ಬ್ಯಾಕ್ ಸೈಡಿಗೆ ಬರುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಇದು ಫ್ರಂಟ್ ಸೈಡಿಗೆ ಬರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಲ್ಲ. ತಂದಿದ್ದು ವೇಸ್ಟ್ ಆಯಿತು. ಬಟ್ ಅವಳು ನೈಟ್ ಮಲಗಬೇಕಾದ್ರೆ ಪ್ಯಾಂಟ್ ಹಾಕ್ತೀನಿ ಅಷ್ಟೇ, ಹೊರಗೆ ಎಲ್ಲೂ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೆ ಇದನ್ನು ರೆಕಮೆಂಡ್ ಮಾಡಿಲ್ಲ, ಆ ವ್ಲಾಗಲ್ಲೂ ತೋರಿಸಿಲ್ಲ. ಆವಾಗ ಬೇಜಾರಾಗಿತ್ತು, ಈ ಥರದ್ದು ಬಂದ್ಬಿಡ್ತಲ್ಲ ಅಂತ. ಕ್ವಾಲಿಟಿ ಚೆನ್ನಾಗಿದೆ, ಇಟ್ಕೋ, ಮಲಗ್ತಾ ಹಾಕಿದ್ರೆ ಆಯಿತು ಅಂತ ಹೇಳಿದ್ರೆ, ಹಾಗಾಗಿ ಇಟ್ಕೊಂಡಿದ್ದೀನಿ. ಸೊ ಇದರ ಲಿಂಕೇನು ಬೇಡ, ಯಾರು ಚೆನ್ನಾಗಿಲ್ಲ.
ಐಶುದು ಕುಕ್ಕಿ ಆಟ. ಐಶು ಕುಕ್ಕಿ. ಐಶು ಯಾರಿಗೂ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕುಕ್ಕಿ ಆಟ ಆಡ್ತಾಳೆ. ಅವಳ್ದು ಅದೇ ಕೆಲಸ, 24 ಗಂಟೆ ಅದೇ ಕೆಲಸ. ಅಮ್ಮ ಕುಕ್ಕಿ, ಅಮ್ಮ ಕುಕ್ಕಿ. ನನ್ನ ಕಣ್ಣು ಮುಂದೆನೇ ಕೂತಿರ್ತಾಳೆ. ಅದರಲ್ಲಿ ಅವಳನ್ನ ಏನು ಕಂಡುಹಿಡಿಬೇಕಂತೆ ಎಲ್ಲಿದ್ದಾಳೆ ಅಂತ. ಸೊ ಮಕ್ಕಳ ಜೊತೆ ಆಟ ಆಡೋದೇ ಒಂದು ಚಂದ, ಜೊತೆಗೆ ನಮ್ಮ ಕೆಲಸನೂ ಮಾಡ್ಕೋಬೇಕು.
ಬಟ್ಟೆ ಕೆಲಸ ಆದಮೇಲೆ ಐಶುಗೆ ಸ್ವಲ್ಪ ತಲೆ ಬಾಚೋಣ ಅಂತ ಒಂದು 4 ಸತಿ ಬಾಚ್ತೀನಿ ನಾನು ದಿನಕ್ಕೆ. ಬಾಚಿದ ಒಂದು ಸೆಕೆಂಡಿಗೆ ಹಾಳಾಗತ್ತೆ. ಕೈಗೇನಾದರೂ ಕೊಟ್ಟರೆ ಮಾತ್ರ ಅವಳು ಸುಮ್ಮನೆ ಇರ್ತಾಳೆ, ಇಲ್ಲಾಂದರೆ ತಲೆ ಬಾಚೋಕೆ ಬಿಡೋದೇ ಇಲ್ಲ. ಅವಳಾದ್ಮೇಲೆ ನಾನು ಕೂಡ ತಲೆ ಬಾಚ್ಕೊಬಿಟ್ರೆ ಆರಾಮ್ ಅನಿಸುತ್ತೆ ಅಂತ ಹೇಳಿಬಿಟ್ಟು ಎಣ್ಣೆ ಸರೀ ತಲೆಗೆ ಸುರ್ಕೊಂಡು ತಲೆ ಬಾಚೋಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ಸ್ಟೋರೇಜ್ ಫುಲ್ ಅಂತ ಹೇಳಿ ನನ್ನ ವೀಡಿಯೋ ಎಲ್ಲ ಫ್ಲಾಪ್ ಆಗೋಯ್ತು.
ತಲೆಗೆ ಎಣ್ಣೆ ಹಾಕೋದಂದರೆ ನೋಡಿ, ಇಲ್ಲೆಲ್ಲ ಹಿಡಿಬೇಕು ಹಣೆನೆಲ್ಲ ಎಣ್ಣೆ, ಆವಾಗಲೇ ಸಮಾಧಾನ. ನನಗೇನು ಏನು ಅನಿಸಲ್ಲ, ತಲೆಗೆ ಎಷ್ಟು ಎಣ್ಣೆ ಹಾಕಿದ್ರೂ ಖುಷಿನೇ. ಸೊ ಚಂದ ಎಣ್ಣೆ ಹಾಕಿ ಮಸಾಜ್ ಮಾಡಿ ಜಡೆ ಹಣ್ಕೊಂಡಿದ್ದೀನಿ. ಸೊ ದೇವರಿಗೆ ದೀಪ ಹಚ್ಚೋಕ್ಕೆ ಇದು ಬೆಂಕಿ ಪಟ್ಟಣ ಖಾಲಿಯಾಗಿತ್ತು, ತರಕ್ಕೆ ಹೋಗಬೇಕು. ಸೊ ಇವತ್ತು ಬೆಳಿಗ್ಗೆಗೊಂದಿತ್ತು, ಬಟ್ ಸಂಜೆ ದೀಪ ಹಚ್ಚೋಕ್ಕಿಲ್ಲ. ಸೊ ನಾನು ಇದೇ ಫೇಸ್ ಇಟ್ಕೊಂಡು ಹೋಗ್ತೀನಿ, ನನಗೇನು ಬೇಜಾರಿಲ್ಲ. ಸೊ ಅದನ್ನು ತಗೊಬರಬೇಕು. ಇಷ್ಟರ ಮಧ್ಯೆ ನಾನು ಪಾತ್ರೆನೇ ತೊಳೆದಿಲ್ಲ, ಅದನ್ನು ಕೂಡ ವಾಶ್ ಮಾಡ್ಕೋಬೇಕು.
ಅಂಗಡಿಗೆ ಹೋಗಿ ಇದು ಬೆಂಕಿಪಟ್ಟಣ ಎಲ್ಲ ತರೋಣ ಅಂತ ಹೋಗಿದ್ದು ನಾನು ಐಶು. ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೇ ಬಂದಾಯಿತು. ಒಂದು 4:45 ಏನೋ ಹೋಗಿದ್ದು, 5:30 ಅಷ್ಟೋ ತನಕ ವಾಕಿಂಗ್ ಮಾಡಿದ್ವಿ ಹೆಚ್ಚು ಕಡಿಮೆ. ಸೊ ಅವಳನ್ನ ಕರ್ಕೊಂಡು ಹೋಗಿದ್ರಿಂದ ಒಂಥರ ಸೆಕೆ ಆಗಿ ಗಟ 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 ಅಂತ ನೀರು ಕುಡಿಯೋ ಥರ ಅನಿಸ್ತು. ಒಂದು ಲೋಟ ಫುಲ್ ನೀರು ಕುಡಿದು ಇವಾಗ ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತೀನಿ. ಇದು ಶೇಂಗಾನ ನೆನೆಸಿಟ್ಟಿದ್ದೆ, ಒಂದು 5-6 ಗಂಟೆ ನೆಂದಿರ್ಬೋದು. ಇದು ನನಗೆ ಮತ್ತು ಐಶುಗೆ ಅಂತ ಮಾಡ್ತಾ ಇರೋದು. ಬರೀ ಮಕ್ಳಿಗೆ ಕೊಡ್ತೀರಾ ಅಂದರೆ ಒಂದು ಒಳ ಮುಷ್ಟಿಯಷ್ಟು ಶೇಂಗಾ ತೊಗೊಂಡ್ರೆ ಸಾಕಾಗತ್ತೆ. ನಾನು ಇಬ್ರಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಈ ಹಣ್ಣಿನ ಬದಲು ನಿಮ್ಗೆ ಯಾವ ಹಣ್ಣು ಇಷ್ಟ ಅದನ್ನು ಕೂಡ ಹಾಕ್ಕೋಬೋದು. ಜೊತೆಗೆ ಆರ್ಗ್ಯಾನಿಕ್ ಇದು ಬೆಲ್ಲದ ಪೌಡರು ಅದನ್ನ ಯೂಸ್ ಮಾಡ್ತಿದ್ದೀನಿ, ಇಲ್ಲ ಹನಿ ಕೂಡ ಯೂಸ್ ಮಾಡ್ಬೋದು. ಎಷ್ಟು ಬೇಕು ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಯಾವಾಗ ಬೆಲ್ಲ ಓಪನ್ ಮಾಡಿದ್ರು ಬಾಕ್ಸು, ಐಶು ನಂಗೊಂಚೂರು ನಂಗೊಂಚೂರು ಅಂತ ಕೇಳ್ತಾ ಇರ್ತಾಳೆ. ಹಾಗಾಗಿ ಸ್ವಲ್ಪ ಅವಳಿಗೆ ಬೆಲ್ಲ ಕೊಟ್ಟು ಬಾಕ್ಸ್ನ ತೆಗೆದಿಟ್ಟೆ. ಜೊತೆಗೆ ಹಾಲು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನೀರಿಗಿಂತ ಹಾಲು ಬೆಟರ್ ಈ ಥರದಕ್ಕೆಲ್ಲ, ಅಂದರೆ ಸ್ಮೂದಿ ಟೈಪು ಬರುತ್ತಲ್ವ, ಹಾಗಾಗಿ. ಇದು ನಂದು ಓನ್ ರೆಸಿಪಿ ಏನಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. ಸದ್ಗುರು ಅವರು ಒಂದು ಸತಿ ಈ ರೆಸಿಪಿ ಬಗ್ಗೆ ಹೇಳಿದರು, ಅದನ್ನ ನೋಡಿ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಅದೇ ಸೈಕಲ್ ಗ್ಯಾಪಲ್ಲಿ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ದೀನಿ ನೋಡಿ. ಇವಾಗ ಇನ್ನು ರಾತ್ರಿಗೇನು ತೊಂದರೆ ಇಲ್ಲ. ಇವಾಗ ಬಂದುಬಿಟ್ಟು ಮಿಕ್ಸಿ ಆನ್ ಮಾಡಿದೆ. ಐಶು ಕೊಡೋದ್ರಿಂದ ಇಷ್ಟು ತಿಕ್ಕ ಕನ್ಸಿಸ್ಟೆನ್ಸಿಲಿ ಮಾಡಿದ್ದೀನಿ. ದೊಡ್ಡೋರಿಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಸ್ಮೂದಿ ಥರ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡು ಮಾಡಿದೆ. ನಮ್ಮ ಐಶು ಕೊಟ್ಟೆ, ಒಂದು ತುತ್ತು ತಿಂದಳು, ಸೂಪರ್ ಅಂತ ಹೇಳಿದ್ಲು. ಆಮೇಲೆ ಅದನ್ನು ಮೂಸು ಕೂಡ ನೋಡಿಲ್ಲ. ಶೇಂಗಾ ಸ್ವಲ್ಪ ಸ್ಮೆಲ್ ಬರುತ್ತಲ್ವ, ಒಂಥರ ಬೇರೆ ಫ್ಲೇವರು, ಹಾಗಾಗಿ ಅವಳು ತಿನ್ನಲೇ ಇಲ್ಲ, ನಾನೇ ತಿಂದಿದ್ದಾಯಿತು. ಅದು ವರ್ಕೌಟ್ ಆದಮೇಲೆ ತಿಂತೀನಿ. ಸೊ ಇವಾಗ ಎಕ್ಸಸೈಸ್ ಮಾಡಿ ಬಂದೆ. ನನ್ನ ಗತಿ ನೋಡಿ ಯಾವ ಥರ ಅಂತ. ಸಿಕ್ಕಾಪಟ್ಟೆ ಬೆವರ್ತೀನಿ, ಬಟ್ ನನಗೇನೋ ವರ್ಕೌಟ್ ಇದು ನಾನು ಮಾಡ್ತಿರೋದು ಯೂಸ್ ಆಗ್ತಿಲ್ಲ ಅಂತ ಅನಿಸತ್ತೆ. ಇನ್ನೂ ಸರ್ಚ್ ಮಾಡಬೇಕು ಯಾವುದು ವರ್ಕೌಟ್, ಯಾರ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವರ್ಕೌಟ್ ಮಾಡಬೇಕು ಅಂತ. ಲಾಸ್ಟಿಗೆ ಈ ಥರ ಐಶುದು ಡ್ಯಾನ್ಸ್ ಕಾರ್ಯಕ್ರಮ ಅದೆಲ್ಲ ಆಗ್ತಿತ್ತು, ನಾನು ಸುಮ್ಮನೆ ಇದ್ದೆ. ಆಗ ಅದೇ ಸ್ಮೂದಿ ಥರ ಮಾಡಿದ್ನಲ್ಲ, ಅದನ್ನು ತಿನ್ನೋಣ ಅಂತ ಬಂದೆ. ಫಸ್ಟು ಐಶು ತಿನ್ನಿಲ್ಲಲ್ಲ, ಅದೇ ಬೌಲ್ ಇಟ್ಕೊಂಡೆ. ನನಗೂ ಒಂಥರ ಆಯಿತು, ಇಷ್ಟ ಆಗಲಿಲ್ಲ. ಯಾಕೆಂದರೆ ಆ ಬಾಳೆಹಣ್ಣು, ಆ ಶೇಂಗದ್ದೆಲ್ಲ ಒಂಥರ ಫ್ಲೇವರು. ಈ ಥರ ಹೆಲ್ದಿ ಫುಡ್ ಹಿಂಗಿದ್ದೆಲ್ಲ ಇಷ್ಟ ಆಗಲ್ಲ. ಇದೇ ಜಂಕ್ ಕೊಟ್ಟರೆ ಆರಾಮಾಗಿ ತಿನ್ಕೋತೀವಿ ಅಂತ ಅಂದ್ಕೊಂಡು ಒಂಥರ ಕಷ್ಟಪಟ್ಟೆ ತಿಂದೆ. ಫ್ಲೇವರ್ ಯಾಕೋ ಇಷ್ಟ ಆಗಲಿಲ್ಲ. ಒಂದೆರಡು ದಿನ ತಿಂದರೆ ರೂಢಿ ಆದರೆ ತಿನ್ಕೋಬೋದೇನೋ, ಬಟ್ ಫಸ್ಟ್ ಟೈಮ್ ತಿಂದಾಗ ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಆದರೂ ಪರವಾಗಿಲ್ಲ, ಹೆಲ್ದಿಯಾಗಿ ತಿನ್ನೋಣ ಅಂತ ತಿಂತಾ ಇದ್ದೆ.
ಊಟ ಆಯಿತು. ಊಟ ಆದಮೇಲೆ ಕರೆಂಟ್ ಹೋಗಿತ್ತು ಒಂದು 10 ನಿಮಿಷ, ಹಾಗಾಗಿ ಟೆರೆಸಲ್ಲಿ ಕೂತಿದ್ವಿ. ಇವಾಗ ಬಂದ್ವಿ. ಸಾಂಬಾರೆಲ್ಲ ಹಂಗಂಗೆ ಇದೆ, ಖಾಲಿನೇ ಆಗಿಲ್ಲ. ಯಾರಿಗೂ ಇಷ್ಟ ಆಗಲಿಲ್ಲ ಸಾಂಬಾರು. ಥರ ಹೆವಿ ಮಸಾಲ ಮಸಾಲ ಮಸಾಲೆ ಅಂತ ಅನಿಸ್ತಿತ್ತು, ಹಾಗಾಗಿ ಸೊ ಇನ್ನೇನಿಲ್ಲ, ಪಾತ್ರೆ ತೊಳೆಯೋದು, ಆಮೇಲೆ ಮಲ್ಕೊಳ್ಳೋದು ಅಷ್ಟೇ ಕೆಲಸ. ಹಾಗಾಗಿ ಈ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.